ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಕಷ್ಟಗಳು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಮನುಷ್ಯರಿಗೆ ಬರ್ತಾನೆ ಇದೆ ಅಂದ್ರೆ ಅರ್ಥ ನಾವು ಭಗವಂತನಿಗೆ ಹತ್ರ ಆಗೋದಕ್ಕೆ, ಭಗವಂತನ ಪಾದನ ಹಿಡಿಯೋದಿಕ್ಕೆ ಭಗವಂತನೇ ಕೊಡ್ತಿರೋಂತಹ ಕಷ್ಟಗಳು. ಮತ್ತೆ ಆಲ್ರೆಡಿ ನಾವು ಭಗವಂತನ ಪಾದನ ಹಿಡ್ದಿದ್ದೀವಿ, ಭಗವಂತನ ಸೇವೆನ ಮಾಡ್ತಿದ್ದೀವಿ, ಆದ್ರೂ ನಮ್ಗೆ ಕಷ್ಟಗಳು ತಪ್ಪಿಲ್ಲ, ಕಷ್ಟಗಳು ಬರ್ತಾನೆ ಇದೆ ಅಂದ್ರೆ ಅರ್ಥ ಭಗವಂತ ನಮ್ಗೆ ಕೊಡ್ತಿರುವಂತಹ ಪರೀಕ್ಷೆ. ನಾವು ಭಗವಂತನ ಎಷ್ಟು ನಂಬಿದೀವಿ, ಅವನ ಮೇಲೆ ಎಷ್ಟು ಭರವಸೆನ ಇಟ್ಕೊಂಡಿದೀವಿ, ಏನ್ ಮಾಡ್ತೀವಿ ಭಗವಂತನ ನಂಬಿ ಇಷ್ಟು ಕಷ್ಟಗಳು ಬರ್ತಿದ್ರು ಭಗವಂತನ ದೂಷಿಸ್ತೀವೋ ಅಥವಾ ಎಲ್ಲವೂ ನಿನ್ನಿಚ್ಛೆ ಅಂತ ಹೇಳ್ತೀವೋ ಅಂತ ಪರೀಕ್ಷೆ ಮಾಡೋದಕ್ಕೆ ಕಷ್ಟಗಳನ್ನ ಒಂದಾದ್ಮೇಲೆ ಒಂದು ಕೊಡ್ತಾನೆ ಇರ್ತಾನೆ ಭಗವಂತ. ಕಷ್ಟಗಳು ಬಂದಾಗ ನಾವು ಸಮಾಧಾನ ಸಿಗುತ್ತೆ ಅಂತ ಹೇಳಿ ಮನುಷ್ಯರ ಹತ್ರ ಹೋಗ್ಬಾರ್ದು. ಬದಲಾಗಿ ರಾಯರ ಹತ್ರ, ರಾಯರ ಪಾದನ ಹಿಡಿದು ನಿಮ್ಮೆಲ್ಲ ಕಷ್ಟಗಳನ್ನ ಹೇಳ್ಕೊಳ್ಳಿ. ಯಾವುದೋ ಒಂದು ರೂಪದಲ್ಲಿ rayaru ನಿಮ್ಗೆ ಸಮಾಧಾನ ಅನ್ನೋದನ್ನ ಮಾಡ್ತಾರೆ. ಸಮಾಧಾನ ಅನ್ನೋದನ್ನ ಮಾಡೋದ್ರ ಜೊತೆಗೆ ನಮಗೆ ದಾರಿ ಕೂಡ ತೋರಿಸ್ತಾರೆ ಆ ಕಷ್ಟದಿಂದ ಹೊರಗಡೆ ಬರೋದಿಕ್ಕೆ. ನಮ್ಮಲ್ಲಿ ಎಷ್ಟರ ಮಟ್ಟಿಗೆ ಭಕ್ತಿ ಅನ್ನೋದು ಇರ್ಬೇಕಂದ್ರೆ, ಎಂಥದ್ದೇ ಆಗ್ಲಿ, ಎಷ್ಟೇ ಕಷ್ಟ ಬರ್ಲಿ, ಎಷ್ಟೇ ನೋವು ಅವಮಾನಗಳಾಗ್ಲಿ, ದುಃಖಗಳಾಗ್ಲಿ, ಅದೆಂಥ ವಿಚಾರನೇ ಆಗಿರ್ಲಿ, ನಾವು ಮೊದಲು ರಾಯರ ಹತ್ರ ಹೇಳ್ಕೋಬೇಕು ಅನ್ನೋದು ಮನ್ಸಲ್ಲಿ ಬಂದ್ಬಿಡ್ಬೇಕು. ರಾಯರ ಜೊತೆ ಆ ಒಂದು ಕನೆಕ್ಷನ್ನ ನಾವು ಬೆಳೆಸ್ಕೋಬೇಕು. ನಾವೇನ್ ಮಾಡ್ತೀವಿ ಸುಮಾರು ಬಾರಿ ಅಂದ್ರೆ, rayaru ನಮ್ಗೆ ಅನುಗ್ರಹ ಮಾಡಿರ್ಲಿ, ಎಷ್ಟೋ ಬಾರಿ ನಾನ್ ನಿಮ್ ಜೊತೆ ಇದ್ದೀನಿ ಅಂತ ತೋರಿಸ್ಕೊಟ್ಟಿದ್ರು rayaru, ನಾವು ಸಡನ್ ಆಗಿ ಏನಾದ್ರೂ ಒಂದ್ ಕಷ್ಟ ಬಂದ್ಬಿಟ್ರೆ ರಾಯರೇ ಯಾಕೆ ಈ ರೀತಿ ಮಾಡ್ಬಿಟ್ರಿ ಅಂತ ಹೇಳ್ತೀವಿ ಅಷ್ಟೇ, ಕೂತಿದ್ ಕಡೆ ಅಥವಾ ನಿಂತಿದ್ ಕಡೆ. ತಕ್ಷಣ ನಾವು ಎತ್ಕೊಂಡು ಫೋನ್ನ ನಮ್ಮ ಆಪ್ತರು ಅಂತ ಯಾರು ಇರ್ತಾರೆ, ಫ್ರೆಂಡ್ಸ್ ಆಗ್ಲಿ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಆಗ್ಲಿ ಅಥವಾ ರಿಲೇಷನ್ಸ್ ಆಗ್ಲಿ, ಅವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀವಿ, ಹೀಗಾಗೋಯ್ತು ಹೀಗಾಗೋಯ್ತು ಅಂತ. ಯಾಕಂದ್ರೆ ಅವ್ರು ಏನಾದ್ರೂ ನಮ್ಗೆ ಸ್ಪಂದಿಸ್ತಾರೇನೋ, ನಮ್ಗೆ ಸಹಾಯ ಮಾಡ್ತಾರೇನೋ ಯಾವ್ದಾದ್ರು ಒಂದು ರೂಪದಲ್ಲಿ ಅಂತ ತಕ್ಷಣ ನಾವು ಮಾಡೋದು ಅದೇ ಕೆಲ್ಸ. ಹಾಗ್ ಮಾಡ್ಬಾರ್ದು. ಅದ್ರ ಬದಲಾಗಿ ನಾವು ನಮ್ಮ ಆಪ್ತರಿಗೆ ಸಹಾಯ ಮಾಡ್ತಾರೇನೋ, ನಮ್ಮ ರಿಲೇಷನ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಅಂತ ನಮ್ಗಾಗೋ ತೊಂದ್ರೆನ ಅಥವಾ ನಮ್ಗೇನೋ ಒಂದು ದುಃಖನ ಹೇಳ್ಕೊಳ್ತೀವಲ್ಲ, ಆ ಸಮಯದಲ್ಲಿ ಸ್ವಲ್ಪ ಸಮಯನ ರಾಯರ್ಗೆ ಕೊಟ್ಟು ಅವ್ರ ಮುಂದೆ ಕೂತ್ಕೊಂಡು ಮಾತಾಡ್ದಾಗ ನಮ್ಮ ಒಳಗಡೆ ಒಂದು ಆತ್ಮಸ್ಥೈರ್ಯನ ತುಂಬ್ತಾರೆ, ಒಂದು ಶಕ್ತಿನ ತುಂಬ್ತಾರೆ. ಕಷ್ಟ ಯಾರಿಗ್ ಬರಲ್ಲ, ಎಲ್ರಿಗೂ ಕೂಡ ಬರುತ್ತೆ. rayaru ಆ ಕಷ್ಟದಿಂದ ಹೊರಗಡೆ ಬರೋದಕ್ಕೆ ಬೇಕಾಗಿರುವಂತ ಒಂದು ಆತ್ಮಶಕ್ತಿನ ನಮ್ಮ ಒಳಗಡೆ ತುಂಬಿ ಆ ಕಷ್ಟನ ಪರಿಹಾರ ಮಾಡೋದಕ್ಕೆ ಒಂದು ದಾರಿ ಕೂಡ ಮಾಡ್ಕೊಡ್ತಾರೆ. ನಮ್ಮಿಂದ ಆ ಕಷ್ಟ ಕೂಡ ಪರಿಹಾರ ಮಾಡ್ತಾರೆ. ನಾವು ಅವ್ರಿಗೆ ಸಮಯ ಕೊಡ್ಬೇಕು. ಮತ್ತೆ ಎಲ್ಲದಕ್ಕೂ ಕಾರಣ rayaru, ಎಲ್ಲ ಸಮಸ್ಯೆಗಳು ಪರಿಹಾರ rayaru. rayaru ಇದ್ದಾರೆ ನಮ್ ಜೊತೆ. ನಮ್ ಕಷ್ಟಗಳನ್ನ, ನಮ್ ಇಷ್ಟಗಳನ್ನ ಅಥವಾ ನಮ್ಮ ದುಃಖನ ರಾಯರಲ್ದೆ ಇನ್ಯಾರು ಕೇಳ್ತಾರೆ? ರಾಯರೇ ಕೇಳ್ತಾರೆ. ರಾಯರೇ ನಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾರೆ. ನಮಗೆ ತಂದೆ ತಾಯಿ ಇದ್ದ ಹಾಗೆ, ನಾವು ಕೂಡ ಅವ್ರಿಗೆ ಮಕ್ಳಿದ್ದ ಹಾಗೆ. ಅಂದಮೇಲೆ ಯಾವ ಕಷ್ಟಗಳು ಬರ್ದೇ ಹಾಗೆ ನೋಡ್ಕೊಳ್ತಾರೆ. ಅಪ್ಪಿ ತಪ್ಪಿ ಕಷ್ಟಗಳು ಬಂತು ಅಂದ್ರೆ ಅವ್ರು ನಮ್ಗೆ ಪರೀಕ್ಷೆನ ಕೊಡ್ತಿದ್ದಾರೆ. ನಾವು ಅವ್ರ ಮುಂದೆ ಸಮಯನ ಕೊಟ್ಟು ಹೇಳ್ಕೋಬೇಕು. ಸಡನ್ ಆಗಿ ನಾವು ಮಾಡೋದೇನು, ಯಾಕಪ್ಪ ಹೀಗ್ ಮಾಡ್ಬಿಟ್ಟೆ ತಂದೆ, ಅಥವಾ ರಾಯರೇ ಯಾಕೆ ಈ ರೀತಿ ಮಾಡ್ಬಿಟ್ರಿ ಅಂತ ಕೇಳ್ತೀವಿ ಹೊರತು ಅವ್ರ ಮುಂದೆ ಒಂದ್ ಅರ್ಧ ಗಂಟೆ ಟೈಮ್ ಕೊಟ್ಟು ನಮ್ ದುಃಖನ ಹೇಳ್ಕೊಳ್ಳೋದಕ್ಕೆ ಹೋಗಲ್ಲ ಅಥವಾ ನಮ್ ಕಷ್ಟನ ಹೇಳೋದಕ್ಕೆ ಹೋಗಲ್ಲ. ಸಡನ್ ಆಗಿ ನಾವು ಓ ಯಾರಾದ್ರೂ ನಮ್ಗೆ ಸ್ಪಂದಿಸ್ತಾರೇನೋ, ನಮ್ಮ ಆಪ್ತರು ಅಂತ ಯಾರು ಇರ್ತಾರೆ ಅವರು ಅಂತ ಹೇಳಿ ಅವ್ರ ಹತ್ರ ನಾವು ನಮ್ಮ ಪ್ರಾಬ್ಲಮ್ಗಳನ್ನ ಹೇಳ್ಕೊಳ್ತೀವಿ. ಬದಲಾಗಿ ನಾವು ರಾಯರ ಮುಂದೆ ಕೂತು ಈ ರೀತಿ ಅಲ್ಲ, ಈ ರೀತಿ ಆಗಿದೆ ತಂದೆ, ನೀನು ನನಗೆ ಸಹಾಯ ಮಾಡಬೇಕು, ಕೇಳಿಸ್ಕೊಳ್ತಾರೆ rayaru. ಪ್ರತಿಯೊಂದು ಮಾತನ್ನು ಕೂಡ ಅವ್ರು ಕೇಳಿಸ್ಕೊಳ್ತಾರೆ. ಕೇಳಿಸ್ಕೊಳ್ಳೋದ್ರ ಜೊತೆಗೆ ನಮಗೆ ಜ್ಞಾನ ಅನ್ನೋದನ್ನು ಕೊಡ್ತಾರೆ, ಆತ್ಮಸ್ಥೈರ್ಯ ಅನ್ನೋದನ್ನು ಕೊಡ್ತಾರೆ. ಆ ಕಷ್ಟದಿಂದ ಹೇಗೆ ಹೊರಗಡೆ ಬರಬೇಕು ಅನ್ನೋ ದಾರಿ ತೋರಿಸ್ಕೊಡೋದ್ರ ಜೊತೆಗೆ ನಮ್ಮೊಳಗಡೆ ಒಂದು ಧೈರ್ಯನೂ ಕೂಡ ತುಂಬ್ತಾರೆ. ಸೊ ನಮ್ಮೆಲ್ಲ ಸಮಸ್ಯೆಗಳಿಗೆ ಜನರಿಂದ ಸಮಾಧಾನ ಸಿಕ್ಬಿಡುತ್ತೆ ಅಂತ ಹೇಳಿ ಜನರನ್ನ ಹುಡ್ಕೊಂಡು ಹೋಗೋದನ್ನ ಬಿಟ್ಟು ನಮ್ಮೆಲ್ಲ ಸಮಸ್ಯೆಗಳಿಗೂ rayaru ಅಥವಾ ಭಗವಂತ ಸಮಾಧಾನ ಕೊಡ್ತಾನೆ ಅಂತ ಹೇಳಿ ಭಗವಂತನ ಹುಡ್ಕೋ ಪ್ರಯತ್ನನ ಮಾಡಿ. ಮತ್ತೆ ನಾವು ಯಾರ ಬಗ್ಗೆ ಕೂಡ ಕೆಟ್ಟದಾಗಿ ಮಾತಾಡಬಾರ್ದು. ಮತ್ತೆ ಕೆಟ್ಟದಾಗಿ ಮಾತಾಡೋರ್ಗೆ ಏನಾಗುತ್ತೆ ಅನ್ನೋದನ್ನ ಒಂದು ಕತೆ ಮೂಲಕ ತಿಳಿಸ್ಕೊಡ್ತೀನಿ. ಒಬ್ಬ ರಾಜ ಇರ್ತಾನೆ, ಹೋಗ್ತಾ ಇರ್ತಾನೆ ರೋಡಲ್ಲಿ. ಅಲ್ಲಿ ಒಬ್ಬ ಸಾಧು ಕೂಡ ಕೂತಿರ್ತಾನೆ. ಆ ಸಾಧು ರಾಜನ್ನ ನೋಡ್ಬಿಟ್ಟು ರಾಜನ ಹತ್ರ ಕೇಳ್ತಾನೆ, ರಾಜ್ಕುಮಾರ ನಂಗೊಂದು ಸ್ವಲ್ಪ ದಾನ ಮಾಡ್ತೀಯಾ ನೀನು ಅಂತ ಕೇಳ್ತಾನೆ. ಅದಕ್ಕೆ ರಾಜ್ಕುಮಾರ ಹೇಳ್ತಾನೆ, ನೋಡಪ್ಪ, ನನಗೆ ಈ ದಾನ ಧರ್ಮದ ಮೇಲೆ ಯಾವ ನಂಬಿಕೆ ಕೂಡ ಇಲ್ಲ, ನಾನು ಯಾವ ದಾನ ಧರ್ಮ ಕೂಡ ನಿನಗೆ ಮಾಡಲ್ಲ ಅಂತ ಹೇಳ್ಬಿಡ್ತಾರೆ. ಆವಾಗ ಆ ಸಾಧು ಹೇಳ್ತಾರೆ, ಇಲ್ಲ ಆ ರೀತಿ ಹೇಳಬೇಡಿ, ನನ್ಗೆ ಸ್ವಲ್ಪ ಏನಾದರೂ ಸರಿ ದಾನ ಮಾಡ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಆ ರಾಜ್ಕುಮಾರ ಹೇಳ್ತಾನೆ, ಇಲ್ಲಪ್ಪ ನಾನು ಏನೂ ಕೂಡ ದಾನ ಧರ್ಮ ಮಾಡೋದೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಅದ್ರ ಮೇಲೆ ನಂಗೆ ನಂಬಿಕೆ ಕೂಡ ಇಲ್ಲ ಅಂತ. ಆವಾಗ ಆ ಸಾಧು ಆ ರಾಜ್ಕುಮಾರ್ನ ನೋಡ್ಬಿಟ್ಟು ಹೇಳ್ತಾರೆ, ನಿಮ್ಮ ಹತ್ರ ಕುದುರೆ ಇದೆಯಲ್ಲ, ಆ ಕುದುರೆ ಸಗಣಿ ಹಾಕಿದೆ, ಆ ಸಗಣಿನ ನನಗೆ ದಾನವಾಗಿ ಕೊಡ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಆ ರಾಜ್ಕುಮಾರ ಹೇಳ್ತಾನೆ, ಓ ಸಗಣಿ ತಾನೇ ನೀನು ಕೇಳ್ತಿರೋದು, ತಗೊಂಡು ಹೋಗು ಅಂತ ಹೇಳ್ಬಿಡ್ತಾರೆ. ಆಗ ಆ ಸಾಧು ಹೇಳ್ತಾರೆ, ನನ್ಗೇನು ಕೊಟ್ಟಿದ್ದೀರಾ ನೀವು, ಅದು ನಿಮ್ಗೆ ನೂರು ಪಟ್ಟಾಗಿ ಸಿಗ್ಲಿ ಅಂತ ಹೇಳ್ಬಿಟ್ಟು ಸಾಧುನು ಕೂಡ ಹೊಟ್ಟೋಗ್ತಾರೆ. ರಾಜ್ಕುಮಾರ ಕೂಡ ಅಲ್ಲಿಂದ ಹೊಟ್ಟೋಗ್ತಾನೆ. ಸ್ವಲ್ಪ ದಿನ ಆದ್ಮೇಲೆ ರಾಜ್ಕುಮಾರ ಒಂದಿನ ಬೆಳಗ್ಗೆ ಎದ್ದು ನೋಡ್ತಾನೆ, ಅವನ ಅರಮನೆ ಮುಂದೆ ಫುಲ್ಲು ಸಗಣಿ ತುಂಬಿ ಹೋಗಿರುತ್ತೆ. ನೋಡಿದ ತಕ್ಷಣ ಅವನಿಗೆ ಶಾಕ್ ಆಗುತ್ತೆ. ಮತ್ತೆ ಅವನ ಪ್ರಜೆಗಳನ್ನೆಲ್ಲ ಕರೆದ್ಬಿಟ್ಟು, ಏ ಇದನ್ನೆಲ್ಲ ಕ್ಲೀನ್ ಮಾಡಿ ಅಂತ ಹೇಳಿ ಕ್ಲೀನ್ ಮಾಡಿಸ್ತಾನೆ. ಎಷ್ಟು ಕ್ಲೀನ್ ಮಾಡಿಸೋದಷ್ಟು ಆ ಸಗಣಿ ಜಾಸ್ತಿ ಆಗ್ತಾನೇ ಇರುತ್ತೆ. ಅವಾಗ ಆ ರಾಜ್ಕುಮಾರನ್ಗೆ ಅವ್ನು ಮಾಡಿರೋ ತಪ್ಪು ಅರ್ಥ ಆಗುತ್ತೆ. ನಾನು ಈ ರೀತಿ ಮಾಡಬಾರ್ದಿತ್ತು ಅಂತ ಹೇಳಿ ಸಾಧುನ ಹುಡ್ಕೊಂಡು ಹೋಗ್ಬಿಟ್ಟು ಕ್ಷಮೆನ ಕೇಳ್ತಾನೆ. ಈ ರೀತಿ ಆಗೋಗಿದೆ, ನನಗೆ ನೀವು ಪರಿಹಾರನ ಕೊಡಬೇಕು ಅಂತ. ಅವಾಗ ಆ ಸಾಧು ಕೂಡ ಅವ್ರನ್ನ ಕ್ಷಮಿಸಿ, ನೋಡು ಏನಿಲ್ಲ, ಅದು ಸಗಣಿ ಎಲ್ಲ ಕಮ್ಮಿ ಆಗಬೇಕು ಅಂತ ಅಂದರೆ ನಿನ್ನ ಬಗ್ಗೆ ನೀನೇ ಜನರಿಗೆ ಹೇಳ್ಬಿಡು, ಅಪಪ್ರಚಾರನ ಮಾಡೋದಿಕ್ಕೆ, ನೀನು ಕೆಟ್ಟವನು ಅಂತ ಹೇಗಾದರೂ ತೋರಿಸ್ಕೊಟ್ಬಿಡು ಜನರಿಗೆ ಅಂತ. ಸರಿ, ಆ ರಾಜ್ಕುಮಾರ ವಾಪಸ್ ಅವನ ಅರಮನೆಗೆ ಬಂದ್ಬಿಟ್ಟು ಜನರಿಗೆಲ್ಲ ಅವನು ಕೆಟ್ಟವನು ಅನ್ನೋ ರೀತಿ ತೋರಿಸ್ಕೊಡ್ತಾನೆ. ಅವಾಗ ಆ ಪ್ರಜೆಗಳೆಲ್ಲ, ಊರಿನ ಪ್ರಜೆಗಳೆಲ್ಲ ಅವನ ಬಗ್ಗೆ ತುಂಬ ಕೆಟ್ಟ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿರ್ತಾರೆ. ಅಪಪ್ರಚಾರನ ಒಬ್ಬರಿಂದ ಒಬ್ರಿಗೆ ಮಾಡ್ತಾನೆ ಹೋಗ್ತಾರೆ. ಅವ್ರು ಎಷ್ಟು ಜನರೆಲ್ಲ ಅಂದರೆ ಅವನ ಪ್ರಜೆಗಳೆಲ್ಲ ಅಪಪ್ರಚಾರನ ಮಾಡ್ತಾರೋ ಅಷ್ಟು ಬೇಗ ಅವನ ಅರಮನೆ ಮುಂದೆ ಇದ್ದಂತಹ ಸಗಣಿ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಅವಾಗ ಮತ್ತೆ ರಾಜ್ಕುಮಾರ ಹೋಗ್ಬಿಟ್ಟು ಸಾಧು ಹತ್ರ ಕೇಳ್ತಾನೆ, ಇದೆಲ್ಲ ಹೇಗೆ ಸಾಧ್ಯ ಅಂತ. ಅದಕ್ಕೆ ಆ ಸಾಧು ಹೇಳ್ತಾರೆ ಏನಂದ್ರೆ, ನೋಡು, ಯಾರು ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೋ ಅವರು ನಿನ್ನ ಕರ್ಮಗಳನ್ನೆಲ್ಲ ತಗೊಂಡು ಹೊಟ್ಟೋಗ್ತಾರೆ.
ಹಾಗಾಗಿ ನಿಮ್ಮ ಮನೆ ಮುಂದೆ ಇದ್ದಂತಹ ಸಗಣಿ ಎಲ್ಲ ಕಮ್ಮಿ ಆಯಿತು ತನಗೆ ತಾನಾಗೆ. ಯಾರು ಬೇರೆಯವ್ರ ಬಗ್ಗೆ ಮಾತಾಡ್ತಾರೋ ಅಂಥವ್ರ ಕರ್ಮನ ಅವರೇ ಹೊತ್ಕೊಂಡು ಬಿಡ್ತಾರೆ, ಬೇರೆಯವ್ರ ಕರ್ಮಗಳೆಲ್ಲ ಅವ್ರು ಕಟ್ಕೊಳ್ತಾರೆ ಅಂತ ಹೇಳಿ ರಾಜ್ಕುಮಾರ್ಗೆ ಆಶೀರ್ವಾದನ ಮಾಡಿ ಆ ಸಾಧು ಕಳ್ಸ್ಕೊಡ್ತಾನೆ. ಈ ಕಥೆಯಿಂದ ಏನು ಅರ್ಥ ಆಗುತ್ತೆ ಅಂದರೆ, ವಿನಾಕಾರಣ ಒಬ್ಬರ ಬಗ್ಗೆ ಅಪಪ್ರಚಾರನ ಮಾಡಬಾರ್ದು, ಮತ್ತೆ ಒಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರ್ದು. ಮಾತಾಡಿದ್ರೆ ಏನಾಗುತ್ತೆ ಅಂದರೆ, ಮಾತಾಡಿರುವಂತಹ ವ್ಯಕ್ತಿಗಳು ಮಾತಾಡುವಂತಹ ವ್ಯಕ್ತಿಗಳ ಪಾಪ ಕರ್ಮ ಏನಿದೆ ಅದನ್ನು ತಮಗ್ ತಾವೇ ತಗೋಬಿಡ್ತಾರೆ. ಅವ್ರ ಕರ್ಮಗಳನ್ನೆಲ್ಲ ಕಮ್ಮಿ ಮಾಡಿಬಿಡ್ತಾರೆ, ಅವ್ರ ಕರ್ಮದ ಭಾರ ಎಲ್ಲ ಇವ್ರು ಹೊತ್ಕೊಂಡ್ಬಿಡ್ತಾರೆ. ಹಾಗಾಗಿ ಒಬ್ರ ಬಗ್ಗೆ ನಾವು ಕೆಟ್ಟದಾಗಿ ಮಾತಾಡೋದಕ್ಕೆ ಹೋಗಲೇಬಾರ್ದು. ಮಾತಾಡಿದ್ರೆ ಏನಾಗುತ್ತೆ ಹೇಳಿ, ಅವ್ರ ಕರ್ಮಗಳನ್ನೆಲ್ಲ ನಾವು ಹೊತ್ಕೊಂಡು ನಮ್ಮ ಕರ್ಮದ ಜೊತೆಗೆ ಅವ್ರ ಕರ್ಮಗಳನ್ನೂ ಹೊತ್ಕೊಂಡು ಮುಂದೆ ಹೋಗ್ಬೇಕಾಗತ್ತೆ ಜೀವನದಲ್ಲಿ. ಹಾಗೆ ಯಾರಾದರೂ ನಮ್ಮ ಬಗ್ಗೆ ಅಪಪ್ರಚಾರನ ಮಾಡ್ತಿದ್ದಾರೆ, ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಅಂದರೆ ಅದನ್ನು ರಾಯರ ಪಾದಕ್ಕೆ ಹಾಕ್ಬಿಟ್ಟು ಖುಷಿ ಪಡಬೇಕು. ಯಾಕೆ ಖುಷಿ ಪಡಬೇಕು ಅಂದರೆ, ನೋಡಿ, ನಮ್ಮ ಜೀವನದಲ್ಲಿ ಇದ್ದಂತಹ ಪಾಪ ಕರ್ಮಗಳನ್ನ ನಾವು ಕಳ್ಕೊಳ್ಳೋದಕ್ಕೆ ಎಷ್ಟು ಭಗವಂತನ ಸೇವೆ ಮಾಡಬೇಕಿತ್ತೋ ಏನೋ, ನಮಗೆ ಗೊತ್ತಿಲ್ಲದೆ ಯಾರೋ ಇನ್ನೊಬ್ರು ಬಂದು ಹೊರೋದಕ್ಕೆ ರೆಡಿಯಾಗಿದ್ದಾರೆ ಅಂದರೆ ಅದು ಖುಷಿಯಾದ ವಿಚಾರನೇ ಅಲ್ವಾ. ಮತ್ತು ಇನ್ನೊಂದು ಏನಂದರೆ, ಗರುಡ ಪುರಾಣ ಸ್ಪಷ್ಟವಾಗಿ ತಿಳಿಸುತ್ತೆ, ಬದುಕಿದಾಗ ನಾವು ಯಾರ ಬಗ್ಗೆನಾದರೂ ಅಪಪ್ರಚಾರನ ಮಾಡೋದು ಅಥವಾ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರೆ ನಾವು ಸತ್ತ ನಂತರ ನರಕಲೋಕದಲ್ಲಿ ವಿಚಿತ್ರವಾದ ಹಿಂಸೆನ ಪಡಬೇಕಾಗತ್ತೆ ಅಂತ. ಈ ಕಥೆಯಿಂದ ಎರಡು ಅರ್ಥ ಮಾಡ್ಕೋಬಹುದು. ಒಂದು, ನಾವು ಬೇರೆಯವ್ರ ಬಗ್ಗೆ ಅಪಪ್ರಚಾರನ ಮಾಡಿದಾಗ ಅಥವಾ ಕೆಟ್ಟ ಕೆಟ್ಟದಾಗಿ ಮಾತಾಡಿದಾಗ ಏನು ಫಲ ಅನ್ನೋದನ್ನ ಸಿಗುತ್ತೆ ಅಂತ ತಿಳ್ಕೊಬೋದು. ಹಾಗೆ ಇನ್ನೊಬ್ರ ಬಗ್ಗೆ ಅಪಪ್ರಚಾರನ ಮಾಡಬಾರ್ದು. ಹಾಗೆ ಇನ್ನೊಂದು ಎಚ್ಚರಿಕೆ ಕೂಡ ಸಿಗುತ್ತೆ ನಮಗೆ ಈ ಕಥೆಯಿಂದ, ಬೇರೆಯವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಬಾರ್ದು, ಅಪಪ್ರಚಾರನ ಮಾಡಬಾರ್ದು, ಮಾಡೋದಕ್ಕೆ ಹೋಗಬಾರ್ದು. ಮಾಡಿದ್ರೆ ಸುಮ್ಮನೆ ನಮ್ಮ ಜೀವನದಲ್ಲಿರುವಂತಹ ಪಾಪ ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ಅಂತ ನಾವು ಭಗವಂತನ ಸೇವೆನ ಅಥವಾ ಏನೋ ದೇವ್ರ ಪಾದನ ಹಿಡಿದು ಹೋಗ್ತಿರ್ತೀವಿ, ಇಲ್ಲದೆ ಬೇರೆಯವ್ರ ಪಾಪ ಕರ್ಮಗಳನ್ನ ಹೊತ್ಕೋಬೇಕಾಗತ್ತೆ. ಯೋಚನೆ ಮಾಡಿ. ಹಾಗೆ ಕ್ಷಮೆ ಅನ್ನೋದು ಎಷ್ಟು ಮುಖ್ಯ ಬದುಕಲ್ಲಿ. ನಾವು ಯಾರನ್ನಾದ್ರೂ ಒಬ್ರನ್ನ ಮನ್ಸಾರೆ ಕ್ಷಮಿಸಿದಾಗ ಎಷ್ಟು ಒಳ್ಳೇದಾಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ದ್ರೌಪದಿನ ಶ್ರೀಕೃಷ್ಣ ಪರಮಾತ್ಮ ಕಾಪಾಡ್ತಾನೆ. ಕಾಪಾಡಿದ್ಮೇಲೆ ಶ್ರೀಕೃಷ್ಣ ಪರಮಾತ್ಮ ದ್ರೌಪದಿ ಪರಿಸ್ಥಿತಿನ ನೋಡಿ ಹೇಳ್ತಾನೆ, ಸ್ವಲ್ಪ ಕೂಡ ನಿನ್ ಮನ್ಸಲ್ಲಿ ದ್ವೇಷ ಅನ್ನೋದನ್ನ ಇಟ್ಕೋಬೇಡ ದುರ್ಯೋಧನನ ಮೇಲೆ, ದುರ್ಯೋಧನನ್ನ ಮನ್ಸಾರ ಕ್ಷಮಿಸ್ಬಿಡು, ಒಮ್ಮೆ ಕ್ಷಮಿಸು, ನೀನು ಕ್ಷಮಿಸಿ ನೋಡು ಅಂತ ಹೇಳ್ತಾನೆ. ಆಗ ದ್ರೌಪದಿ ಮನ್ಸಲ್ಲಿ ಅನ್ಕೋತಾಳೆ, ಈ ನೀಚ, ಈ ಮಹಾಪಾಪಿ ಇಷ್ಟೆಲ್ಲ ನನಗೆ ನೋವು ಅವಮಾನ ಮಾಡಿದ್ದಾನೆ, ಇಷ್ಟು ಕಷ್ಟಗಳನ್ನ ಕೊಟ್ಟಿದ್ದಾನೆ, ಇವನ್ನ ನಾನ್ ಕ್ಷಮಿಸದ ಅಂತ ಅನ್ಕೋತಾಳೆ. ಅದು ಅವಳ ಕಣ್ಣಲ್ಲಿ ಶ್ರೀಕೃಷ್ಣ ಪರಮಾತ್ಮನಿಗೆ ಕಾಣಿಸುತ್ತೆ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ನೀನು ನೊಂದ್ಕೋಬೇಡ, ಒಮ್ಮೆ ಮನ್ಸಾರೆ ಅವನ್ನ ಕ್ಷಮಿಸಿ ನೋಡು, ನೀನು ಯಾವಾಗ ಅವನ್ನ ಮನ್ಸಾರ ಕ್ಷಮಿಸ್ತೀಯೋ ಅವಾಗ ಅವನ ಅವನತಿ ಶುರು ಆಗುತ್ತೆ ಅಂತ ಅಂದ್ಬಿಟ್ಟು ಧೈರ್ಯ ಕೊಡ್ತಾನಂತೆ. ನೋಡಿ, ಯಾರು ಎಷ್ಟೇ ನೋವು ಕೊಡ್ಲಿ, ಯಾರು ಎಷ್ಟೇ ಅವಮಾನ ಮಾಡ್ಲಿ, ಯಾರು ಎಷ್ಟೇ ಅಪಪ್ರಚಾರ ಕೆಟ್ಟದಾಗಿ ಮಾತಾಡಲಿ, ನಾವು ರಾಯರ ಪಾದನ ಹಿಡ್ದಿದ್ದೀವಿ, ರಾಯರ ಭಕ್ತರು ಅಂದಮೇಲೆ ನಾವು ಅದನ್ನು ರಾಯರಿಗೆ ಒಪ್ಪಿಸ್ಬಿಡ್ಬೇಕು. ನೀವು ರಾಯರನ್ನ ರಕ್ಷಕರಾಗಿ ಅಥವಾ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡುವಂತಹ ಗುರುಗಳಾಗಿ ನೋಡಿದ್ದೀರಾ ಅಷ್ಟೇ. rayaru ನ್ಯಾಯಮೂರ್ತಿಗಳು. ಎಷ್ಟೋ ಬಾರಿ ನೀವು ನಿಮ್ಮ ವಿಚಾರಗಳಿಗೆ ಅಂತ ಕೋರ್ಟು ಕಚೇರಿ ಅಲ್ದಿರ್ಬೋದು, ಅಲ್ಲಿ ನಿಮಗೆ ನ್ಯಾಯ ಅನ್ನೋದು ಸಿಕ್ಕಿಲ್ಲದೆ ಇರ್ಬೋದು. ಆದರೆ ರಾಯರಿಗೆ ಒಂದು ಬಾರಿ ಒಪ್ಪಿಸ್ಬಿಟ್ರೆ ಸಾಕು, ನ್ಯಾಯಮೂರ್ತಿಗಳಾಗಿ ನಿಂತು ಯಾರೆಷ್ಟೇ ನೋವು ಅವಮಾನಗಳನ್ನ ಮಾಡಿರಲಿ ಅದನ್ನು ಸರಿಪಡಿಸಿ ನಮಗೆ ನ್ಯಾಯ ಅನ್ನೋದನ್ನ ಕೊಡಿಸ್ತಾರೆ. ಯಾರೆಷ್ಟೇ ರಾಯರನ್ನ ಪೂಜಿಸ್ತಿರ್ಬೋದು, ಯಾರೆಷ್ಟೇ ರಾಯರಿಗೆ ಪರಮ ಭಕ್ತರಾಗಿರ್ಬೋದು, ಆದರೆ rayaru ನೋಡೋದು ಧರ್ಮದ ಹಾದಿಲಿ ಹೋಗ್ತಿರೋರ್ನ, ಕೈ ಹಿಡಿಯೋದು ಧರ್ಮದ ಹಾದಿಲಿ ಹೋಗ್ತಿರೋರ್ನ. ಯಾರಿಗೆ ಯಾವ ರೀತಿ ಶಿಕ್ಷೆ ಅನ್ನೋದನ್ನ ಕೊಡಬೇಕು ಅಂತ ರಾಯರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅವಕಾಶಗಳನ್ನ ಕೊಡ್ತಾರೆ ಬದಲಾಗೋದಿಕ್ಕೆ. ಬದಲಾಗೋದಕ್ಕೆ ಅವಕಾಶಗಳನ್ನ ಕೊಟ್ಟು ಅವ್ರು ಬದಲಾಗ್ಲಿಲ್ಲ ಅಂದಾಗ rayaru ಅವ್ರಿಗೆ ಪಾಠ ಅನ್ನೋದನ್ನ ಕಲಿಸ್ತಾರೆ. ಯಾರು ಎಷ್ಟೇ ನೋವು ಕೊಡ್ಲಿ, ಎಷ್ಟೇ ಅವಮಾನ ಮಾಡಿರ್ಲಿ, ಮನ್ಸಾರೆ ಒಂದೇ ಒಂದು ಸಾರಿ ನೀವು ಅವ್ರಿಗೆ ಕ್ಷಮೆ ಅನ್ನೋದನ್ನ ಕೊಟ್ಬಿಟ್ಟು ಸುಮ್ಮನೆ ನಿಮ್ಮ ಪಾಡು ನೀವು ಕೆಲಸನ ಮಾಡ್ತಾ ರಾಯರ ಸೇವೆನ ಮಾಡ್ತಾ ಹೋದ್ರೆ ಸಾಕು, rayaru ಧರ್ಮದ ಪರ ನಿಂತು ನ್ಯಾಯ ಅನ್ನೋದನ್ನ ಕೊಡಿಸ್ತಾರೆ. ಸುಮ್ಮನೆ ಅವರು ನಮ್ಮನ್ನ ದ್ವೇಷಿಸ್ತಿದ್ದಾರೆ, ಅವರು ನಮ್ಮನ್ನ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ನಮ್ಮ ಬಗ್ಗೆ ಅಪಪ್ರಚಾರನ ಮಾಡ್ತಿದ್ದಾರೆ, ನಾವು ಮಾಡೋಣ ಅಂತ ಹೋಗ್ಬಾರ್ದು. ಬದಲಾಗಿ ರಾಯರ ಪಾದಕ್ಕೆ ಒಪ್ಪಿಸಿ ನೀವು ಇದನ್ನ ಸರಿಪಡಿಸಿ, ನೀವು ನನಗೆ ನ್ಯಾಯನ ಕೊಡಿಸ್ಬೇಕು ಅಂತ ಹೇಳಿ ಬಿಟ್ರೆ ಸಾಕು, rayaru ಎಲ್ಲವನ್ನು ಕೂಡ ಸರಿ ಮಾಡ್ತಾರೆ. ಬರೀ rayaru ರಕ್ಷಕರಾಗಿ ಅಥವಾ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಸರಿಪಡಿಸುವಂತಹ ಗುರುಗಳಾಗಿ ಮಾತ್ರ ಇರಲ್ಲ, ನ್ಯಾಯ ಅನ್ನೋ ವಿಚಾರ ಬಂದಾಗ ನ್ಯಾಯಮೂರ್ತಿಗಳಾಗಿ ಕೂಡ ಇರ್ತಾರೆ. ನೋಡಿ, ಯೋಚನೆನ ಮಾಡಿ. ಯಾರಾದರೂ ನಿಮ್ಮ ಜೀವನದಲ್ಲಿ ದುಃಖ ನೋವುಗಳನ್ನ ಕೊಟ್ಟು ನಿಮ್ಮ ಕಷ್ಟಗಳಿಗೆ ಅವರು ಕಾರಣ ಆಗಿದ್ರೆ ಒಂದೇ ಒಂದು ಸಾರಿ ಮನ್ಸಾರ ಕ್ಷಮಿಸ್ಬಿಡಿ. ಕ್ಷಮಿಸಿ ನೋಡಿ, ಭಗವಂತ ಶ್ರೀಕೃಷ್ಣ ಪರಮಾತ್ಮನೇ ಹೇಳ್ತಾನೆ, ಮನ್ಸಾರೆ ನಾವು ಅವ್ರಿಗೆ ಕ್ಷಮೆ ಅನ್ನೋದನ್ನ ಕೊಟ್ಟಾಗ ಅವರ ಅವನತಿ ಅನ್ನೋದು ಶುರು ಆಗುತ್ತೆ. ಭಗವಂತ ಕಣ್ಮುಚ್ಚಿ ಕೂತಿರಲ್ಲ, ಎಲ್ಲವನ್ನೂ ಕೂಡ ನೋಡ್ತಿರ್ತಾನೆ. ಧರ್ಮದಲ್ಲಿ ಧರ್ಮದ ಹಾದಿಲಿ ಹೋಗೋರ್ನ ಎಂದೂ ಕೂಡ ಕೈ ಬಿಡಲ್ಲ. ಹಿಡಿದ ಕೈನ ಮನುಷ್ಯ ಬಿಡಬಹುದು, ಆದರೆ ದೈವ ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ರಾಯರ ಹತ್ರ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಏನ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.